Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಅದರಲ್ಲಿ ಮಂಗಳೂರು, ಉಡುಪಿ, ಸಿರ್ಸಿ ಕಡೆಯಿಂದ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ. ಓಕೆ ಸರಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಸರ್, ನಿಮಗೆ ಮೊದಲನೇ ಉದ್ಯೋಗ ಸಿರ್ಸಿಯಲ್ಲಿ ಇದು ಗ್ಯಾಸ್ ಸಿಲಿಂಡರ್ ಡೆಲಿವರಿ ಮತ್ತು ಲೋಡಿಂಗ್ ಕೆಲಸಕ್ಕೆ ಅರ್ಹ ಶ್ರಮಿಕ ಪುರುಷ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಕೆಲಸದ ವಿವರ: ಗ್ಯಾಸ್ ಸಿಲಿಂಡರ್ ಡೆಲಿವರಿ ಮಾಡೋದು, ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸ. ಇದು ಪರ್ಮನೆಂಟ್ ಕೆಲಸ ಆಗಿರುತ್ತೆ. ಅರ್ಹತೆ ಶಾರೀರಿಕವಾಗಿ ಆರೋಗ್ಯವಾಗಿರುವಂತಹ ವ್ಯಕ್ತಿ ಬೇಕು. ಕೆಲಸಕ್ಕೆ ಆಸಕ್ತಿ ಮತ್ತು ಜವಾಬ್ದಾರಿ ಕೂಡ ಇರಬೇಕು. ಅನುಭವ ಇದ್ದವರಿಗೆ ಆದ್ಯತೆ ಅಂತ ಹೇಳಿದ್ದಾರೆ. ಆದರೆ ಅಗತ್ಯ ಇಲ್ಲ, ಆದರೆ ಅನುಭವ ಇದ್ದರೆ ಒಳ್ಳೆಯದಂತ ಹೇಳಿದ್ದಾರೆ. ಕೆಲ ಲಾಭಗಳು: ನಿಯಮಿತ ಕೆಲಸ, ಸಮಯಕ್ಕೆ ಸಂಬಳ, ಉತ್ತಮ ಕೆಲಸದ ವಾತಾವರಣ. ಸರಿ, ಸಿರ್ಸಿಯಲ್ಲಿ ಯಾರೇ ಇದ್ದರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಂಬರ್ ಕೊಡ್ತಾ ಇದ್ದೀನಿ, ತಕ್ಷಣವೇ ಕಾಲ್ ಮಾಡಿ. ಒಂಬತ್ತು ಒಂಬತ್ತು ಒಂದು ಆರು ಎಂಟು ಒಂದು ಒಂಬತ್ತು ಏಳು ನಾಲ್ಕು ಆರು. ಸರ್, ನಿಮಗೆ ಎರಡನೇ ಉದ್ಯೋಗ ಸೇಲ್ಸ್ ಆಫೀಸರ್ ಮಂಗಳೂರಿನಲ್ಲಿ ಖ್ಯಾತ ಎಫ್ ಎಮ್ ಸಿ ಜಿ ಕಂಪನಿಯಲ್ಲಿ ಎಫ್ ಎಮ್ ಸಿ ಜಿ ಕಂಪನಿಯಲ್ಲಿ ಸೇಲ್ಸ್ ಆಫೀಸರ್ ಹುದ್ದೆಗೆ ನೇಮಕಾತಿ. ಇದು ಮಂಗಳೂರಿನ ಕಾರ್ಯನಿರ್ವಹಿಸುತ್ತಿರುವ ಪ್ರತಿಷ್ಠಿತ ಎಫ್ ಎಮ್ ಸಿ ಜಿ ಕಂಪನಿಗೆ ಅನುಭವ ಹೊಂದಿರುವಂಥ ಸೇಲ್ಸ್ ಆಫೀಸರ್ ಬೇಕಂತ ಹೇಳಿದ್ದಾರೆ. ಅರ್ಹತೆಯಲ್ಲಿ ಯಾವುದೇ ವಿಷಯದಲ್ಲಿ ಪದವಿ, ಗ್ರ್ಯಾಜುಯೇಷನ್ ಆಗಿರಬೇಕು ಮತ್ತು ಎಫ್ ಎಮ್ ಸಿ ಜಿ ಕ್ಷೇತ್ರದಲ್ಲಿ ಕನಿಷ್ಠ ಮೂರು ವರ್ಷಗಳ ಅನುಭವ. ಇದು ಪುರುಷರಿಗೆ ಮಾತ್ರ. ವಯಸ್ಸು ಇಪ್ಪತ್ತೈದರಿಂದ ನಲವತ್ತೈದು ವರ್ಷಗಳ. ಹಾಗೆ ಭಾಷೆ ಕನ್ನಡ, ತುಳು ಭಾಷೆಗಳು, ಸ್ಥಳೀಯ ಭಾಷೆ ಗೊತ್ತಿರಬೇಕು. ಕೆಲಸದ ಜವಾಬ್ದಾರಿ ಮಾರಾಟ ಗುರಿಯನ್ನು ಸಾಧಿಸುವುದು, ಡಿಸ್ಟ್ರಿಬ್ಯೂಟರ್ ಮತ್ತು ರಿಟೇಲರ್ಗಳನ್ನು ನಿರ್ವಹಿಸುವುದು, ನೀಡಲಾದ ಪ್ರದೇಶದಲ್ಲಿ ಬ್ರ್ಯಾಂಡಿಗೆ ಉತ್ತಮ ದೃಶ್ಯಮಾನತೆ ಕಲ್ಪಿಸುವುದು. ಕೆಲಸದ ಸ್ಥಳ ಮಂಗಳೂರು. ನಂಬರ್ ಕೊಡ್ತಾ ಇದ್ದೀನಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಆರು ಎರಡು ಎರಡು ಸೊನ್ನೆ ಸೊನ್ನೆ. ಹಾಗೆ ನಿಮಗೆ ಮೂರನೇ ಉದ್ಯೋಗ ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಹುದ್ದೆ. ಇದು ಕೆಲಸದ ಸ್ಥಳ ಇದೆಯಲ್ಲ, ಇದು Devanahalli, H cross, K R Puram, Sarjapura, Bannur, Hunsur, Piriyapatna, H D Kote, Tikal, K G F. Okay, ವೇತನ ನಿಮಗೆ ಇಲ್ಲಿ ಇಪ್ಪತ್ತ ಎರಡು ಸಾವಿರದಿಂದ ಕೊಡ್ತಾ ಇದ್ದಾರೆ. ಹಾಗೆ ಬಿ ಅಥವಾ B F S C S I ಅನುಭವ ಕನಿಷ್ಠ ಆರು ತಿಂಗಳಂತ ಹೇಳಿದ್ದಾರೆ. ಹಾಗೆ ಇಪ್ಪತ್ತ ನಾಲ್ಕು ಸಾವಿರವರೆಗೆ ಯಾವುದೇ ಲೋನ್ ಅನುಭವ ಇದು ನಿಮಗೆ ಮತ್ತು ಮೂವತ್ತ ಮೂವತ್ತು ಸಾವಿರ ತನಕ ಹೋಮ್ ಲೋನ್ ಅನುಭವ ಕೂಡ ಕೊಡ್ತಾ ಇದ್ದಾರೆ. ಅಸೀಮಿಯ ಇನ್ಸೆಂಟಿವ್ ಕೂಡ ಕೊಡ್ತಾ ಇದ್ದಾರೆ. ಅರ್ಹತೆ ಪಿ ಯು ಸಿ ಅಥವಾ ಯಾವುದೇ ಪದವಿ, ಕನಿಷ್ಠ ಆರು ತಿಂಗಳುಗಳ ಅನುಭವ, ಬ್ಯಾಂಕ್ ಅಥವಾ ಬಿ ಎಫ್ ಎಸ್ ಐ ಅಥವಾ ಲೋನ್ ಹಿನ್ನೆಲೆ ಮತ್ತು ವಯಸ್ಸು ಗರಿಷ್ಠ ಇಪ್ಪತ್ತೆಂಟು, ಎರಡು ಟೂ ವೀಲರು ಲೈಸೆನ್ಸ್ ಕಡ್ಡಾಯ. ಓಕೆ, ಟೂ ವೀಲರ್ ವಾಹನ ಕಡ್ಡಾಯ ಅಂತ ಹೇಳಿದ್ದಾರೆ. ಸಂದರ್ಶನ ಟೆಲಿಫೋನಿಕ್ ಇಂಟರ್ವ್ಯೂ ಕೂಡ ಇದೆ. ಪಿ ಎಫ್ ಮತ್ತು ಇ ಎಸ್ ಐ ಕೂಡ ಕೊಡ್ತಾ ಇಲ್ಲ ಅಂತ, ಪಿ ಎಫ್ ಮತ್ತು ಇ ಎಸ್ ಐ ಇಲ್ಲ ಅಂತ ಹೇಳಿದ್ದಾರೆ. ಸರಿ, ಟೂ ಟೂ ವೀಲರ್ ವಾಹನ ಇರಬೇಕು ನಿಮಗೆ. ಜಾಸ್ತಿ ಮಾಹಿತಿ ಬೇಕಾದರೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಎಂಟು ಎರಡು ಒಂದು ಏಳು ಏಳು ಒಂಬತ್ತು ಒಂದು ಆರು ನಾಲ್ಕು ಎರಡು. ಸರ್, ನಿಮಗೆ ಕೊನೆಯ ಉದ್ಯೋಗ A R calling trainee international voice process. ಇದು ಸ್ಟಾರ್ ಮಾರ್ಕ್ ಸಂಸ್ಥೆಯಲ್ಲಿ ಹೊಸಬರಿಗೆ ಉತ್ತಮ ಅವಕಾಶ. ವಾಕಿನ್ ಇಂಟರ್ವ್ಯೂ ಇದೆ. ಹತ್ತೊಂಬತ್ತು ಜನವರಿಯಿಂದ ಇಪ್ಪತ್ತ ಮೂರು ಜನವರಿ ತನಕ ಇಂಟರ್ವ್ಯೂ ಇದೆ, ವಾಕಿನ್ ಇಂಟರ್ವ್ಯೂ. ಹುದ್ದೆ ಎ ಆರ್ ಕಾಲಿಂಗ್ ಟ್ರೈನಿ ಮತ್ತು ಇಂಟರ್ನ್ಯಾಷನಲ್ voice process. ಅರ್ಹತೆ ಉತ್ತಮ ಸಂವಹನ ಕೌಶಲ್ಯ, ಹಾಗೆ ಲಾಜಿಕಲ್ ರೀಸನಿಂಗ್ ಸಾಮರ್ಥ್ಯ ಮತ್ತು ರಾತ್ರಿ ಶಿಫ್ಟಲ್ಲಿ ಕೆಲಸ ಮಾಡಲಿಕ್ಕೆ ಸಿದ್ಧತೆ ಇರಬೇಕು. ವಿದ್ಯಾರ್ಹತೆ ಪದವಿಯಾಗಿರಬೇಕು. ನಿಮಗೆ ವಿಳಾಸ ಕೊಡ್ತಾ ಇದ್ದೀನಿ ವಾಕಿನ್ ಇಂಟರ್ವ್ಯೂಗೆ. ಜಾಸ್ತಿ ಮಾಹಿತಿಗೆ ನಿಮ್ಮ ಇಮೇಲ್ I ಡಿನೂ ಕೊಡ್ತಾ ಇದ್ದೀನಿ, ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಜಾಸ್ತಿ ಮಾಹಿತಿಗೆ ನಿಮಗೆ ನಂಬರು ಕೂಡ ಕೊಡ್ತಾ ಇದ್ದೀನಿ. ಮೊದಲು ಅಡ್ರೆಸ್ ನೋಟ್ ಮಾಡ್ಕೊಳ್ಳಿ. Star Mark, Camelot six, first main road, flat number six, road number ten, K I A D B export promotion industrial area, Whitefield, Bengaluru ಐದು ಆರು ಸೊನ್ನೆ ಸೊನ್ನೆ ಆರು ಆರು. ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಐದು ಮೂರು ಐದು ನಾಲ್ಕು ಎಂಟು ಆರು ಎಂಟು ಸೊನ್ನೆ ಏಳು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟುವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.